ಬಿಸಿ ರೋಡಿನಿಂದ ಕಲ್ಲಡ್ಕ ಮಾರ್ಗವಾಗಿ ಉಪ್ಪಿನಂಗಡಿಗೆ ತಲುಪಬೇಕಾದ್ರೆ ಅರ್ಧ ಜೀವ ಕಳೆದಂತಾಗ್ತದೆ. ಈ ಹೆದ್ದಾರಿ ಕಾಮಗಾರಿ ಪ್ರಾರಂಭವಾಗಿ 10 ವರ್ಷಗಳೇ ಕಳೆದಿದೆ. ಈ ಹೆದ್ದಾರಿ ಮೂಲಕ ಸಂಚರಿಸುವ ವಾಹನ ಚಾಲಕರು ನಿತ್ಯ ನರಕಯಾತನೆಯನ್ನ ಅನುಭವಿಸುತ್ತಿದ್ದಾರೆ. ಇದು ಗಂಭೀರ ಸಮಸ್ಯೆ. ಇದರ ವಿರುದ್ಧ ಬಿಜೆಪಿಯವರು ಪ್ರತಿಭಟನೆ ಮಾಡಬೇಕಿತ್ತು ಎಂದು ಪುತ್ತೂರು ಶಾಸಕ ಅಶೋಕ್ ರೈ ಅವರು ಹೇಳಿದರು. ಪುತ್ತೂರು ಉಪ್ಪಿನಂಗಡಿ ರಸ್ತೆಯ ಕಾಮಗಾರಿ ವಿಳಂಬವನ್ನ ಪ್ರತಿಭಟಿಸಿ ನೆಕ್ಕಿಲಾಡಿಯಲ್ಲಿ ಬಿಜೆಪಿ ಪ್ರತಿಭಟನೆ ಆಯೋಜನೆಯನ್ನ ಮಾಡಿತ್ತು. ಈ ಬಗ್ಗೆ ಪತ್ರಕರ್ತರು ಕೇಳಲಾದ ಪ್ರಶ್ನೆಗೆ ಉತ್ತರಿಸಿದ ಶಾಸಕರು, ಪುತ್ತೂರು ಉಪ್ಪಿನಂಗಡಿ ರಸ್ತೆ ಕಾಮಗಾರಿ ನಡೆಯುತ್ತಲೇ ಇದೆ. ಮಳೆ ಬರುವಾಗ ಕಾಮಗಾರಿ ನಡೆಸಲು ಸಾಧ್ಯ ಇಲ್ಲ. ಈ ವಿಚಾರ ಎಲ್ರಿಗೂ ಕೂಡ ಗೊತ್ತಿದೆ. ಬಿಜೆಪಿಯವರು ಕೆಲಸವಿಲ್ಲದಕ್ಕೆ ಅಲ್ಲಿ ಸೇರಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಬಿಜೆಪಿ ಪ್ರತಿಭಟನೆ ಮಾಡುವುದಿದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡಬೇಕಿತ್ತು ಎಂದು ವ್ಯಂಗ್ಯವನ್ನ ಆಡಿದ್ದಾರೆ. ಇನ್ನು ಬೆಳ್ತಂಗಡಿಯಲ್ಲೇ ರಸ್ತೆಯೇ ಇಲ್ಲದಂತಾಗಿದೆ. ಬೆಳ್ತಂಗಡಿಯ ರಸ್ತೆಯನ್ನ ನೋಡಿದ್ರೆ ಪುತ್ತೂರು ಉಪ್ಪಿನಂಗಡಿ ರಸ್ತೆ ವಿಚಾರ ದೊಡ್ಡ ಸಮಸ್ಯೆನೇ ಅಲ್ಲ. ಬೆಳ್ತಂಗಡಿಯಲ್ಲಿ ಕಳೆದ 7 ವರ್ಷಗಳಿಂದ ರಸ್ತೆ ಅಭಿವೃದ್ಧಿಯೇ ಆಗಿಲ್ಲ. ವಾಹನ ಸಂಚಾರ ಮಾಡುವಾಗ ಸೊಂಟ ನೋವು ಶುರುವಾಗಬಹುದು. ಅಲ್ಲಿ ಯಾರು ಶಾಸಕರಿದ್ದಾರೆ ಎಂಬುದು ಬಿಜೆಪಿಯವರಿಗೆ ಗೊತ್ತಿಲ್ವಾ? ಪುತ್ತೂರು ಉಪ್ಪಿನಂಗಡಿ ರಸ್ತೆಯನ್ನ ಹೇಗೆ ಅಭಿವೃದ್ಧಿ ಮಾಡಬೇಕೆಂಬುದು ನಮಗೆ ಗೊತ್ತಿದೆ. ಈಗ ಸ್ವಲ್ಪ ಮಳೆ ಇದೆ, ಕಡಿಮೆ ಆಗ್ಲಿ, ಆಮೇಲೆ ಈ ರಸ್ತೆ ರಾಜಮಾರ್ಗವಾಗಿ ಪರಿವರ್ತನೆ ಆಗಲಿದೆ. ರಸ್ತೆಯುದ್ದಕ್ಕೂ ದಾರಿದೀಪವನ್ನ ಅಳವಡಿಸಿ ರಸ್ತೆ ಮಧ್ಯೆ ಹೂವಿನ ಗಿಡಗಳನ್ನ ನೆಟ್ಟು ಸುಂದರವಾದ ರಸ್ತೆಯ ನಿರ್ಮಾಣ ಮಾಡ್ತೇನೆ ಎಂದು ಹೇಳಿದ ಶಾಸಕರು, ಜನರಿಗೆ ಎಲ್ಲವೂ ಗೊತ್ತಿದೆ, ಬಿಜೆಪಿಯವರು ಅಭಿವೃದ್ಧಿಗೆ ಸಹಕಾರ ಕೊಡುವುದನ್ನ ಸ್ವಲ್ಪ ಕಲಿಯಲಿ ಎಂದು ಹೇಳಿದ್ರು. ನಮಗೂ ಪ್ರತಿಭಟನೆ ಮಾಡುವ ಅವಕಾಶ ಇದೆ. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಕಳೆದ 10 ವರ್ಷಗಳಿಂದ ನಡೆಯುತ್ತಿದೆ. ಹೆದ್ದಾರಿಯ ಅಕ್ಕಪಕ್ಕದ ಜನ ಧೂಳು ತಿಂದು ಹೈರಾಣಾಗಿದ್ದಾರೆ. ಕಲ್ಲಡ್ಕದಲ್ಲಿ ನಿತ್ಯವೂ ರಸ್ತೆ ಬ್ಲಾಕ್ ಆಗ್ತಾ ಇದೆ. ಉಪ್ಪಿನಂಗಡಿ ಪೇಟೆ ಧೂಳುಮಯ ಆಗ್ತಾ ಇದೆ. ಕಾಮಗಾರಿ ಆಮೆಗತಿಯಲ್ಲಿ ನಡೀತಾ ಇದೆ. ಕಳೆದ 10 ವರ್ಷದಿಂದ ಜನ ಸಹಿಸಿಕೊಂಡಿದ್ದಾರೆ. ಈ ವಿಚಾರವನ್ನ ಮುಂದಿಟ್ಟು ಕಾಂಗ್ರೆಸ್ಸಿಗರಾದ ನಮಗೂ ಪ್ರತಿಭಟನೆ ಮಾಡುವ ಎಲ್ಲಾ ಅವಕಾಶಗಳು ಇದೆ ಎಂಬುದನ್ನ ಬಿಜೆಪಿಯವರು ಅರ್ಥ ಮಾಡಿಕೊಳ್ಬೇಕು ಎಂದು ಶಾಸಕರು ಹೇಳಿದ್ರು.
ರಸ್ತೆ ತಡೆಯನ್ನು ಮಾಡಿದರು. ನಾನು ಹೇಳಿದೆ, ನೋಡಿ ಸ್ವಾಮಿ, ರಸ್ತೆ ತಡೆ ಮಾಡೋದು ಯಾಕೆ? ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆ. ರಸ್ತೆ ತಡೆ ಮಾಡಬೇಕಿದ್ರೆ ನ್ಯಾಷನಲ್ ಹೈವೇಯಲ್ಲಿ ಧೂಳಲ್ಲಿ ಬರಲಿಕ್ಕೆ ಆಗುದಿಲ್ಲ. ಇಲ್ಲಿ ಸ್ವಲ್ಪ ರಸ್ತೆ ತಡೆ ಮಾಡಿ, ನಿಮ್ಮ ಕೇಂದ್ರ ಸರ್ಕಾರದ ಮಾಡ್ತಿರುವಂಥ ರಸ್ತೆ 10 ವರ್ಷದಿಂದ ಕೊಳೀತಾ ಇದೆ. ನೀವು ಬೆಳ್ತಂಗಡದಲ್ಲಿ ಹೋಗಿ ರಸ್ತೆಯಲ್ಲಿ ಒಮ್ಮೆ ಹೋಗಿ, ಅಡಿ ಸೊಂಟ ಗಿಂಟ ನೋವೆಲ್ಲ ಆಗಿ ಸೊಂಟ ಆಪರೇಷನ್ಗೆ ಹೋಗ್ಬೇಕು ಅಂತ ರಸ್ತೆಗಳಿದೆ. ನಾವಿಲ್ಲಿ ಕೆಲಸ ಮಾಡ್ತಾ ಇದ್ದೇವೆ, ನಮಗೂ ಗೊತ್ತಿದೆ ಅಭಿವೃದ್ಧಿ ಆಗ್ಬೇಕಂತ. ಮಳೆ ಬರ್ತಾ ಇದೆ, ಮಳೆ ನಿನ್ನೆ ಕೂಡ ಬಂದಿದೆ, ಡಾಮರೀಕರಣ ಮಾಡಲಿಕ್ಕೆ ಆಗೋದಿಲ್ಲ, ಎಲ್ಲ ಎದ್ದು ಹೋಗ್ತದೆ. ಈಗ ಮಾಡಿದ್ರೆ, ನೀವು ಮಾಡಿದ್ರೆ ಮತ್ತೆ ಕಳಪೆ ಕಾಮಗಾರಿ ಅಂತ ಹೇಳ್ತಾರೆ. ಅದಕ್ಕೆ ನಾವೇ ಅವರಿಗೆ ಹೇಳಿದ್ದು, ನೀವೆಲ್ಲ ಸೆಟ್ ಮಾಡಿ ಆನಂತರ ಅದನ್ನು ಮಾಡುವಂಥ ಕೆಲಸವನ್ನು ಮಾಡಿ. ಈಗ ಸ್ವಲ್ಪ ಸಮಯ ಕೊಡಿ, ಸರಿ ಬಿಸಿಲು ಬಂದ ಕೂಡಲೇ ಪೂರ್ತಿ ಪುತ್ತೂರು ಉಪ್ಪಿನಂಗಡಿಗೆ ರಾಜ ಮರ್ಯಾದೆಯಲ್ಲಿ ಹೋಗುವಂತ ಎರಡು ಕಡೆನೂ ಗಿಡ ನೆಟ್ಟು, ಮಧ್ಯದಲ್ಲಿ ಹೂವಿನ ಗಿಡ ನೆಟ್ಟು, ಲೈಟಿಂಗ್ ಹಾಕಿ ನಿಮಗೆ ಕೊಡ್ತೇವೆ. Wait for one year, we will see the development ಅಂತ ಹೇಳಿದ್ದೀನಿ. ಮಾಡ್ತಾರೆ, ಅವ್ರಿಗೆ ಏನು ಕೆಲಸ ಇಲ್ಲದ್ರೆ ಮಾಡಿದ್ದಾರೆ, ಅದರಲ್ಲಿ ಏನು ಬೇಜಾರಿಲ್ಲ. ಆದರೂ ಜನ ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅನ್ನೋ ವಿಚಾರವನ್ನು ಹೇಳುತ್ತಾ, ನಾವು ನಾಳೆ ಮಾಡ್ಬೋದು ಇಲ್ಲಿ, ಅದನ್ನು ನಾವು ಮಾಡ್ಲಿಕ್ಕೆ ಹೋಗುವುದಿಲ್ಲ. ಒಟ್ಟು ಅಭಿವೃದ್ಧಿ ಪರವಾಗಿ ಕೆಲಸ ಮಾಡ್ತೇವೆ, ಭ್ರಷ್ಟಾಚಾರ ರಹಿತವಾಗಿ ಕೆಲಸ ಮಾಡ್ತೇವೆ. ರೈತರ ಯಾವುದಾದ್ರು ಜಾಗಗಳ ಅಕ್ರಮ ಸಕ್ರಮಗಳಿದ್ರೆ ದಯಮಾಡಿ ನಮ್ಮ ಹತ್ರ ಕೊಡಿ, ಪಕ್ಷಾತೀತವಾಗಿ ಮಾಡ್ತೇವೆ. ಅವು ಕಾಂಗ್ರೆಸ್, ಇವರು ಬಿಜೆಪಿ ಅಂತ ಖಂಡಿತ ನೋಡೋದಿಲ್ಲ. ಎಲ್ರಿಗೂ ಅಕ್ರಮ ಸಕ್ರಮ ಅವರ ಜಾಗಗಳು ಅವರ ಕೈಗೆ ಬರಬೇಕು. ಆ ನಿಟ್ಟಿನಲ್ಲಿ ಕೆಲಸ ಮಾಡುವಂತ ಕೆಲಸವನ್ನು ಮಾಡ್ತೇವೆ ಅನ್ನುವ ವಿಚಾರವನ್ನು ಹೇಳುತ್ತಾ, ಏನಾದರೂ ರೈತರಿಗೆ ಇನ್ನೂ ಬೇಕಿದ್ರೆ ಅಧಿಕಾರಿಗಳ ಹತ್ರ ಕೇಳುವಂತ ಕೆಲಸ ಮಾಡಿ. ನಿಮಗೆ ಅಧಿಕಾರಿಗಳ ಹತ್ರ ಅಲ್ಲಿ ಸರಿಯಾದ ಮಾಹಿತಿಗಳು ಸಿಗದಿದ್ರೆ, ನ್ಯಾಯ ಸಿಗದಿದ್ರೆ ದಯಮಾಡಿ ನಮ್ಮನ್ನು ಕೂಡ ಸಂಪರ್ಕ ಮಾಡಿ ಅನ್ನೋ ವಿಚಾರವನ್ನು ಹೇಳುತ್ತಾ, ಎಲ್ರಿಗೂ ಶುಭವನ್ನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಕಾಸರಗೋಡಿನಲ್ಲಿ ಪ್ರಪ್ರಥಮ ಬಾರಿಗೆ Magic Land Expo under water tunnel ಜೊತೆಗೆ ಹಲವಾರು ವೈಶಿಷ್ಟ್ಯ ವೈವಿಧ್ಯತೆಗಳ ಮ್ಯಾಜಿಕ್ ಲೋಕ. ಅಕ್ಟೋಬರ್ 31ರಿಂದ ಡಿಸೆಂಬರ್ 8ರವರೆಗೆ ಸಂಜೆ 4 ಗಂಟೆಯಿಂದ ರಾತ್ರಿ 9:30ರವರೆಗೆ ಪ್ರಿನ್ಸ್ ಗಾರ್ಡನ್ ಮೈದಾನ, ವಿದ್ಯಾನಗರ, ಕಾಸರಗೋಡು ಇಲ್ಲಿ ನಡೆಯಲಿದೆ. Glass tunnel, glass aquarium, Disney magic, bird show, sea palace, selfie point, amusement park, food court, consumer stall ಎಲ್ಲ ಕೂಡ ಒಂದೇ ಕಡೆ ಅದ್ಭುತವಾದ ಎಂಟರ್ಟೈನ್ಮೆಂಟ್ ನೀಡುವ ಜೊತೆಗೆ ಮ್ಯಾಜಿಕ್ ಲ್ಯಾಂಡ್ ಎಕ್ಸ್ಪೋ ನಿಮ್ಮ ಕಾಸರಗೋಡಿನಲ್ಲಿ ಮನರಂಜನೆಯ ರಸದೌತಣವನ್ನ ನೀಡಲಿದೆ. ಮಕ್ಕಳಿಂದ ಹಿಡಿದು ವಯಸ್ಸಾದವರಿಗೂ ಆಕರ್ಷಣೀಯ ಕೇಂದ್ರ ಬಿಂದುವಾಗಿ ಮ್ಯಾಜಿಕ್ ಲ್ಯಾಂಡ್ ಎಕ್ಸ್ಪೋ ಗಮನ ಸೆಳೆಯುತ್ತಿದೆ. ಹಾಗಿದ್ರೆ ತಡ ಮಾಡೋದೇ ಬೇಡ, ಇಂದೇ ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಮ್ಯಾಜಿಕ್ ಲ್ಯಾಂಡ್ ಎಕ್ಸ್ಪೋಗೆ ಭೇಟಿ ಕೊಡಿ.